UK ನ್ಯೂಸ್ಗೆ ಸ್ವಾಗತ. ಇದು ಉತ್ತರ ಕರ್ನಾಟಕದ ಜನಧನಿ. 2024ರ ಸಿಹಿ ಕಹಿ ನೆನಪಿನೊಂದಿಗೆ ಮುಗಿಸುತ್ತಾ 2025ರ ಹೊಸ ವರ್ಷಕ್ಕೆ ಸ್ವಾಗತ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಧ್ವನಿ ಇಲ್ಲದವರ ಧ್ವನಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು ಹೊಸ ಆಲೋಚನೆಗಳೊಂದಿಗೆ ನಿಮ್ಮೊಂದಿಗೆ UK news. ರಾಜಕೀಯ, ಸಾಮಾಜಿಕ, ಸಾಧಕರ ಸಾಂಸ್ಕೃತಿಕ ಚಟುವಟಿಕೆಗಳ ಮೇಲೆ ಬೆಳಕು ಚೆಲ್ಲುವ ಪ್ರಾಮಾಣಿಕ ಪ್ರಯತ್ನ ನಮ್ಮದು. MPM Shivaprakash, M Jagadish ಮತ್ತು SM Basavaraj ಅವರು ನಿಮ್ಮೊಂದಿಗೆ. ನಿಮ್ಮ ಸಹಕಾರ ನಮ್ಮ ಜೊತೆಗಿರಲಿ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ಈ ಮೂವರ ತಂಡ ಮಾಡಲಿದೆ. ಹೊಸ ವರ್ಷದಲ್ಲಿ ಹೊಸ ಪ್ರಯತ್ನದೊಂದಿಗೆ ನಾವು ನಿಮ್ಮೊಂದಿಗಿದ್ದೇವೆ. 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ಜಗತ್ತಿನ ಸವಾಲುಗಳೊಂದಿಗೆ ಹೊಸ ಪರಿಚಯವನ್ನು ಮಾಡುವಂಥ ಅನಿವಾರ್ಯತೆಯ ಪರ್ವಕಾಲದಲ್ಲಿ ನಾವಿದ್ದೇವೆ. ಇಂದಿನ ಅನೇಕ ಸಮಸ್ಯೆಗಳು, ಬಡವ ಬಡವನಾಗುತ್ತಲೇ ಇರುವುದು, ಶ್ರೀಮಂತ ಶ್ರೀಮಂತನಾಗುತ್ತಲೇ ಇರುವುದು, ಸಮಾನತೆಯ ಕೊರಗಿನಲ್ಲಿ ಬದುಕುವಂಥ ಜನರಿಗೆ ಸಮಾಧಾನವನ್ನು ಕೊಡುವಂಥ ಪ್ರಯತ್ನವನ್ನು ತಿಳಿದವರೆಲ್ಲರೂ ಮಾಡುವ ಅನಿವಾರ್ಯತೆ. ಈ ಜಗತ್ತಿನಲ್ಲಿ ನೊಂದವರು ಬಹಳ ಜನ ಇದ್ದಾರೆ. ಹಸಿದವರಿಗೆ ಊಟ ಕೊಡುವಂತಹ, ಶೋಷಿತರ ಪರವಾಗಿರುವಂತಹ, ಧ್ವನಿ ಇಲ್ಲದವರ ಪರವಾಗಿರುವಂತಹ ಪ್ರಯತ್ನಗಳು, ಹೋರಾಟಗಳು ನಿರಂತರವಾಗಿ ನಡೆಯುತ್ತಲೇ ಬರುತ್ತವೆ. ಪ್ರವರ್ತ ಕಾಲದಲ್ಲಿ ಪ್ರವರ್ತಕರು ಹುಟ್ಟುತ್ತಾರೆ, ಪರ್ವಕಾಲದಲ್ಲಿ ಪ್ರವರ್ತಕರು ಹುಟ್ಟುತ್ತಾರೆ. ಈ ಜಗತ್ತು ನೊಂದ ಸಂದರ್ಭದಲ್ಲಿ, ಕೆಳಗೆ ಬಿದ್ದ ಸಂದರ್ಭದಲ್ಲಿ ಎತ್ತುವ ಪ್ರಯತ್ನಕ್ಕೆ ಒಬ್ಬ ಮಹನೀಯ ಹುಟ್ಟಿ ಬರುತ್ತಾರೆ. ಇಂಥ ಸಂದರ್ಭದಲ್ಲಿ ಎಲೆಮರೆ ಕಾಯಿಗಳಾಗಿ ಕೆಲಸ ಮಾಡುವಂಥ ಅನೇಕ ಜನ ಸಾಧಕರು, ರೈತರು, ವಿಜ್ಞಾನಿಗಳು, ತತ್ವಜ್ಞಾನಿಗಳು ನಮ್ಮೊಂದಿಗಿದ್ದಾರೆ. ಅವರನ್ನು ಪರಿಚಯಿಸುವಂಥ ದೊಡ್ಡ ಪ್ರಯತ್ನಕ್ಕೆ ನಾವು ಇದೀಗ ಕೈ ಹಾಕಿದ್ದೇವೆ. ಹಾಗೆ ನಮ್ಮ ಮೊದಲ ಪ್ರಯತ್ನದಲ್ಲಿ ನಾವು ಹೊಸ ಚಾನಲನ್ನು ಪ್ರಾರಂಭಿಸ್ತಾ ಇದ್ದೇವೆ. ಈ ಹೊಸ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲ ಪ್ರೋತ್ಸಾಹ ಬಹಳ ಅನಿವಾರ್ಯ ಮತ್ತು ಪ್ರೋತ್ಸಾಹವನ್ನು ಕೊಡುತ್ತೀರಿ ಅನ್ನುವಂಥ ನಂಬಿಕೆಯ ಮೂಲಕ ನಾವು ಇದೀಗ ಹೊಸ ಹೆಜ್ಜೆ ನೀಡುವಲ್ಲಿ ಮುಂದಾಗಿದ್ದೇವೆ. ಧನ್ಯವಾದಗಳು. ಒಂದು ನಿಮಿಷ.
ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕತೆ ಅದ್ಭುತವಾದ ಕೆಲಸವನ್ನು ಮಾಡುತ್ತದೆ. ವಿದ್ಯಾರ್ಥಿಗಳು ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳುವ ಮೂಲಕ ಇಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುವುದು ಹೇಗೆ, ಇಂಥ ಪ್ರಮುಖವಾದಂಥ ಅನೇಕ ವಿಚಾರಗಳನ್ನು ನಮ್ಮ ನ್ಯೂಸ್ ಚಾನಲಲ್ಲಿ ಬಿತ್ತರಿಸುವ ಮೂಲಕ ವಿದ್ಯಾರ್ಥಿಗಳ ದನಿಯಾಗಿ ನಾವು ಕೆಲಸ ಮಾಡಲು ಸಜ್ಜಾಗಿದ್ದೇವೆ. ಕ್ರೀಡೆ, ನಾಟಕ, ಸಾಂಸ್ಕೃತಿಕತೆ ಇಂಥ ಹಿರಿಮೆಗಳನ್ನು ಕಂಡಂಥ ಈ ನಾಡಿನ ಎಲ್ಲ ತರುವಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ. ಆಧುನಿಕ ಜಗತ್ತಿನಲ್ಲಿ ಗಾಳಿ, ನೀರು, ಆಹಾರ ಎಲ್ಲದೂ ಕೆಟ್ಟು ಹೋಗುವಂಥ ಸಂದರ್ಭದಲ್ಲಿ ನಾವಿದ್ದೇವೆ. ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯವನ್ನು ಉಳಿಸಿಕೊಳ್ಳುವುದರಲ್ಲಿ ನಾವು ಅನಿವಾರ್ಯವಾಗಿ ಪ್ರಯತ್ನ ಮಾಡಬೇಕಾಗಿದೆ. ಯೋಗ, ಧ್ಯಾನ, ವೈಜ್ಞಾನಿಕ ಮನೋದೃಷ್ಟಿಕೋನದ ಮೂಲಕ ಇಂತಹ ಕಾರ್ಯಕ್ರಮಗಳನ್ನು ನಮ್ಮ ಚಾನಲ್ ಮೂಲಕ ನಿಮಗೆ ತಿಳಿಸುವುದು ನಮ್ಮ ಪ್ರಮುಖವಾದಂಥ ಕರ್ತವ್ಯವಾಗಿದೆ. ಆ ಮೂಲಕ ಆರೋಗ್ಯವನ್ನು ಯೋಗದ ಮೂಲಕ, ಧ್ಯಾನದ ಮೂಲಕ ಉಳಿಸುವ ಪ್ರಯತ್ನವನ್ನು ನಾವು ಮಾಡುತ್ತೇವೆ. ಇಂತಹ ಅನೇಕ ಹೊಸ ಆಲೋಚನೆಗಳೊಂದಿಗೆ ಹೊಸ ನ್ಯೂಸ್ ಚಾನಲನ್ನು ಆರಂಭಿಸಿ ನಾವು ಮೊದಲ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಇದಕ್ಕೆ ನಿಮ್ಮ ಸಂಪೂರ್ಣವಾದಂಥ ಸಹಕಾರ, ಪ್ರೋತ್ಸಾಹ ಬೇಕಾಗಿದೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇದೆ ಅಂತ ಹೇಳಿ ಭಾವಿಸಿ ನಾವು ಈ ಹೊಸ ವರ್ಷದಲ್ಲಿ UK news ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹೊಸ ನ್ಯೂಸ್ ಚಾನಲ್ಗೆ ವೀಕ್ಷಕರಾಗಿ ಆಗಮಿಸುತ್ತಿರುವಂಥ ಎಲ್ಲ ವೀಕ್ಷಕ ಬಂಧುಗಳಿಗೆ UK news channel ತಂಡದಿಂದ 2025ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಿಮ್ಮೆಲ್ಲರನ್ನು ಹೊಸ ನ್ಯೂಸ್ ಚಾನಲ್ಗೆ ಸ್ವಾಗತಿಸುತ್ತೇನೆ.